ದೆಹಲಿ ಅಂಗಳವನ್ನ ತಲುಪಿದೆ ಪಾಟೀಲ್ ಅವರ ಆಡಿಯೋ ಸದ್ದು. ವಸತಿ ಇಲಾಖೆಯ ಬಗ್ಗೆ ಮಾತನಾಡಿ ಆರೋಪ ಮಾಡಿರುವಂತಹ ಕೈ ಶಾಸಕ ಆಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟ್ರಿ ಕೊಡ್ತಾ ಇದೆ ಕಾಂಗ್ರೆಸ್ನ ಹೈಕಮಾಂಡ್. CM ಹಾಗೂ DCM ಬಳಿ ಮಾಹಿತಿಯನ್ನ ಕೇಳಿದ್ದಾರೆ ಹೈಕಮಾಂಡ್ ನಾಯಕರು. CM ಸಿದ್ದರಾಮಯ್ಯಗೆ ವೇಣುಗೋಪಾಲ್ ಕರೆ ಮಾಡಿದ್ದಾರೆ. ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ಬೇಸರವನ್ನ ಕೂಡ ವ್ಯಕ್ತಪಡಿಸಿದೆ ಹೈಕಮಾಂಡ್. ಸ್ವಪಕ್ಷ ಶಾಸಕರೇ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದ್ದಾರೆ, ಇದು ವಿಪಕ್ಷಗಳಿಗೆ ಆಹಾರವಾಗುವುದಿಲ್ವಾ ಅಂತ ಹೇಳಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೂರವಾಣಿ ಕರೆ ಮಾಡುವುದರ ಮೂಲಕ ಸುರ್ಜೇವಾಲಾ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರನ್ನ ಕರೆದು ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸಿ ಅಂತ ಕೂಡ ಹೇಳಿದ್ದಾರೆ ಹೈಕಮಾಂಡ್ ನಾಯಕರು. ಅದಕ್ಕೆ CM ಸಿದ್ದರಾಮಯ್ಯನವರು ಕೂಡ ಶಾಸಕರನ್ನ ಕರೆಸಿ ನಾನು ಮಾತನಾಡ್ತೀನಿ ಅಂತ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನೋಡಿ, ದೆಹಲಿಯ ಅಂಗಳಕ್ಕೆ ತಲುಪಿದೆ ಈ ಒಂದು ಶಾಸಕ BR Patil ಲಂಚ ಆಡಿಯೋ. ದುಡ್ಡು ಕೊಟ್ಟವರಿಗೆ ಮಾತ್ರವೇ ಮನೆ ಹಂಚಿಕೆ ಅಂತ ಹೇಳಿ ಕಾಂಗ್ರೆಸ್ಸಿನ ನಾಯಕ ಹೇಳಿಕೆ ಕೊಟ್ಟಿರುವುದು ಇದೀಗ ಸಂಚಲನವನ್ನ ಕೂಡ ಉಂಟು ಮಾಡ್ತಾ ಇದೆ. ಯಾವುದೇ ಇಲಾಖೆಗೆ ಹೋದ್ರೂ ಲಂಚ ಇಲ್ಲದೆ ಕೆಲಸ ಆಗೋದಿಲ್ಲ ಅಂತ ಹೇಳಿ ಆಡಿಯೋದಲ್ಲಿ ಅವರು ಹೇಳಿರೋದು ಇದೀಗ ಸಾಕಷ್ಟು ಸಂಚಲನವನ್ನ ಕೂಡ ಉಂಟು ಮಾಡ್ತಾ ಇದೆ. ಮತ್ತೆ ಇವತ್ತು ಬೆಳಿಗ್ಗೆ ಕೂಡ ಕೇಳಿದಂತಹ ಸಂದರ್ಭದಲ್ಲಿ ಹೌದು, ನಾನ್ ಹೇಳಿರೋದು ಸತ್ಯ ಅಂತ ಹೇಳಿ ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಸೊ ಹಾಗಾಗಿ ಇದೀಗ ಹೈಕಮಾಂಡ್ನ ನಾಯಕರು ಕೂಡ ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾಗ್ತಾ ಇದೆ ರಾಜ್ಯದಲ್ಲಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ Maruti Pavagada, political bureau head, phone ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಇದೀಗ ನೋಡಿ ಶಾಸಕ BR Patil ಲಂಚ ಆಡಿಯೋ ಬಗ್ಗೆ ಹೈಕಮಾಂಡ್ ನಾಯಕರಿಗೂ ಕೂಡ ವಿಚಾರ ತಲುಪಿದೆ. ಇದೀಗ ಹೈಕಮಾಂಡ್ ಏನ್ ತಾಕೀತನ್ನ ಮಾಡ್ತಾ ಇದೆ ಅಂತ ಹೇಳಿ.
ರಮ್ಯಾ, ಸಚಿವ ವಸತಿ ಇಲಾಖೆಗೆ ಸಂಬಂಧಪಟ್ಟಂತೆ ಭಾರಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂತ ಒಂದು ಆರೋಪವನ್ನ ಹಿರಿಯ ಶಾಸಕರಾದಂತಹ BR Patil ಅವರು ನಿನ್ನೆ ಆಡಿಯೋ ತುಣುಕನ್ನ ಬಿಡುಗಡೆ ಮಾಡಿ ಸಾಕ್ಷಿ ಸಮೇತ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ dk shivakumar ಸೇರಿದಂತೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಯಾವ ರೀತಿಯಾಗಿ ನಡೀತಾ ಇದೆ, ಇದ್ರ ಬಗ್ಗೆ ನಿಮ್ಮ ನಿಲುವೇನು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ಕೇಳಿರುವಂತಹ ಒಂದು ರೀತಿಯಲ್ಲಿ ಇದು ಈ ಆಡಿಯೋ ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ವೈರಲ್ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಕೂಡ ಬಂದಿದೆ. ಈ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ನಿನ್ನೆ ತಡರಾತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ dk shivakumar ಅವರ ಜೊತೆ ಈ ಬಗ್ಗೆ ಚರ್ಚೆ ಮಾಡಿರುವಂತದ್ದು, ಶಾಸಕರನ್ನ ಕರೆದು ಈ ಸಂಬಂಧ ಕ್ಲಾರಿಫಿಕೇಶನ್ ತೆಗೆದುಕೊಳ್ಳಿ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲಿ ಪ್ರಬಲವಾಗಿ ಕಾಂಗ್ರೆಸ್ ಇರುವಂತದ್ದು, ಕರ್ನಾಟಕದಲ್ಲಿ 136 ಸ್ಥಾನಗಳಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಪದೇ ಪದೇ ಇಂತಹ ಒಂದು ಆರೋಪಗಳು ಬರ್ತಿರೋದ್ರಿಂದ ಇದು ಸಹಜವಾಗಿ ಪಕ್ಷಕ್ಕೂ ಹಾಗೂ ಸರ್ಕಾರಕ್ಕೆ ಮುಜುಗರ ತರಿಸಿದೆ. ಈ ಹಿನ್ನೆಲೆಯಲ್ಲಿ ಈಗ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಗಿ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ, ರಿಪೋರ್ಟ್ ಅನ್ನ ಕೊಡಿ ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು ರಮ್ಯಾ.
ನೋಡಿ, BR Patil ಅವರು ಬೆಂಗಳೂರಿನಲ್ಲೇ ಇದ್ದಾರೆ, ಮತ್ತೆ ಫೋನ್ ಕಾಲ್ ಕೂಡ ಮಾಡಿಲ್ಲ ಅಂತ ಹೇಳಿ CM ಸಿದ್ದರಾಮಯ್ಯನವರು ಕೂಡ ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಆದ್ರೆ ಒಂದ್ ಕಡೆ ಶಾಸಕರು ತಮ್ಮ ಹೇಳಿಕೆಗೆ ತಮ್ಮ ಸ್ಪಷ್ಟತೆಯನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಶಾಸಕರ ವಿರುದ್ಧ ಯಾವ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳಬಹುದು ಅಂತ ಹೇಳಿ.
ರಮ್ಯಾ, ನಿನ್ನೆಯಿಂದಲೂ ಕೂಡ ಈ ಆಡಿಯೋ ತುಣುಕು ಯಾವಾಗ ಹೊರಗಡೆ ಬಂತೋ ಆ ಕ್ಷಣದಿಂದಲೂ BR Patil ಅವರು ಬೆಂಗಳೂರಲ್ಲೇ ಇದ್ದಾರೆ. ಬೆಂಗಳೂರಲ್ಲಿ ಎಲ್ಲಾ ಮಾಧ್ಯಮಗಳ ಕೈಗೂ ಕೂಡ ಸಿಗ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲ ಚರ್ಚೆ ಆಗ್ತಿದ್ರು, ಇಷ್ಟೆಲ್ಲ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಿದ್ರು ಕೂಡ BR Patil ಅವ್ರಿಗೆ ಯಾವುದೇ ಕರೆ ಸಿದ್ದರಾಮಯ್ಯ ಅವರಿಂದಲೂ ಹೋಗಿಲ್ಲ. ಅದೇ ರೀತಿ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರುವಂತಹ dk shivakumar ಅವರ ಕಡೆಯಿಂದಲೂ ಕೂಡ ಹೋಗಿಲ್ಲ. ಇದು ಕೇವಲ ಸರ್ಕಾರದ ಮಟ್ಟದಲ್ಲಾಗಿದ್ರೆ ಇದು ಕೇವಲ ಸಿದ್ದರಾಮಯ್ಯ ಅವ್ರಿಗೆ ಅಷ್ಟೇ ಸೀಮಿತ ಆಗ್ತಿತ್ತು. ಆದ್ರೆ ಪಕ್ಷದ ಅಧ್ಯಕ್ಷರು ಕೂಡ dk shivakumar ಅವರು ಆಗಿರೋದ್ರಿಂದ ಸಿದ್ದರಾಮಯ್ಯ ಅವರ ಪಾತ್ರ ಎಷ್ಟಿದೆಯೋ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿರುವಂತದ್ದು, ಸರ್ಕಾರಕ್ಕೆ ಡ್ಯಾಮೇಜ್ ಆಗ್ತಿರುವಂತದ್ದು, ಅದನ್ನ ಕಂಟ್ರೋಲ್ ಮಾಡುವಂತ ಒಂದು ಜವಾಬ್ದಾರಿ dk shivakumar ಅವರ ಮೇಲೂ ಕೂಡ ಇದೆ. ಈ ವಿಚಾರ ಯಾವಾಗ ಹೊರಗಡೆ ಬಂತೋ ತತ್ಕ್ಷಣವೇ ಇಬ್ರು ಕೂಡ ಶಾಸಕರನ್ನ ಕರೆದುಕೊಂಡು ಇದಕ್ಕೆ ಕ್ಲಾರಿಫಿಕೇಶನ್ ಅನ್ನ ತೆಗೆದುಕೊಳ್ಳುವಂತ ಒಂದು ಕೆಲಸ ಆಗ್ಬೇಕಾಗಿತ್ತು.
Okay,
ಇಲ್ಲವೇ ಒಂದು ವೇಳೆ ಇವರು ಯಾವುದೇ ಮಾಹಿತಿ ಇಲ್ಲದೆ ಕೊಟ್ಟಿದ್ದಾರೆ ಅನ್ನೋದಾಗಿದ್ರೆ BR Patil ಅವರ ವಿರುದ್ಧ ಶಿಸ್ತಿನ ಒಂದು ಕ್ರಮ ಆಗ್ಬೇಕಾಗಿತ್ತು. ಇಲ್ಲ BR Patil ಹೇಳ್ತಾ ಇರುವಂತದ್ದು ನಿಜ ಅನ್ನೋದೇ ಆದ್ರೆ ಆ ಇಲಾಖೆಯನ್ನ ನಿಭಾಯಿಸ್ತಾ ಇರುವಂತಹ zameer ahmed Khan ಅವರಿಂದ ಸೂಕ್ತವಾದಂತ ಒಂದು ಕ್ಲಾರಿಫಿಕೇಶನ್ ತೆಗೆದುಕೊಳ್ಬೇಕಾಗಿತ್ತು. ಅವಶ್ಯಕತೆ ಇದ್ರೆ ಅವರ ರಾಜೀನಾಮೆಯನ್ನು ಕೂಡ ಪಡೆಯುವಂತ ಒಂದು ಕೆಲಸ ಆಗ್ಬೇಕಾಗಿತ್ತು.
right,
ಈ ಎರಡೂ ಪ್ರಕ್ರಿಯೆಗಳು ಕೂಡ ಸರ್ಕಾರದ ಮಟ್ಟದಲ್ಲಿ ಆಗ್ತಿಲ್ಲ. ಒಂದ್ ಕಡೆ ಸಿದ್ದರಾಮಯ್ಯ ಅವರು ಮೌನವಾಗಿದ್ದಾರೆ, ಮತ್ತೊಂದ್ ಕಡೆ dk shivakumar ಅವರು ಕೂಡ ಮೌನವಾಗಿದ್ದಾರೆ. ಹಾಗಾದ್ರೆ ಮೌನವೇ ಸಮ್ಮತಿ ಲಕ್ಷಣ ಅನ್ನುವಂತ ಒಂದು ರೀತಿಯಲ್ಲಿ BR Patil ಅವರು ಹೇಳ್ತಾ ಇರುವಂತದ್ದು ನಿಜವಾ ಅನ್ನುವಂತ ಒಂದು ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳೋದು ನಿಜ.
okay, Fine, thank you ತಮ್ಮೆಲ್ಲ ಮಾಹಿತಿಗಾಗಿ.